ನಮ್ಮ ದೇಶದಲ್ಲಿ ದ್ವೇಷ ಮತ್ತು ದ್ವೇಷ ಹರಡೋರ ಭಂಡ ಧೈರ್ಯ ಎರಡೂ ಹೆಚ್ಚುತ್ತಾ ಇದೆ. ಮುಸ್ಲಿಮರ ವಿರುದ್ಧ ದ್ವೇಷ ಹರಡುವ ಏಕೈಕ ಉದ್ದೇಶದಿಂದ ಸುಳ್ಳು ಹರಡುವ ಭಾರಿ ದೊಡ್ಡ ಜಾಲ ಇಲ್ಲಿ ಕಾರ್ಯಾಚರಿಸ್ತಾ ಇರುವಂತೆ ಕಾಣ್ತಾ ಇದೆ. ಮುಸ್ಲಿಮರ ವಿರುದ್ಧ ದ್ವೇಷ ಹರಡೋಕೆ ಹಸಿ ಹಸಿ ಸುಳ್ಳು ಹೇಳೋರ ವಿರುದ್ಧ ಯಾವುದೇ ಕ್ರಮ ಆಗದೇ ಇರೋದೇ ಈ ಕಿಡಿಗೇಡಿಗಳ ಧೈರ್ಯದ ಹಿಂದಿನ ಕಾರಣ ಅನ್ನೋದು ಸ್ಪಷ್ಟ. ಇಂತಹ ದ್ವೇಷ ಹಾಗೂ ಸುಳ್ಳುಕೋರರ ವಿರುದ್ಧ ಕಾನೂನು ಕ್ರಮ ಹೇಗೂ ಆಗೋದಿಲ್ಲ. ಕೆಲವೊಮ್ಮೆ ಇಂತಹ ಕಿಡಿಗೇಡಿತನವೇ ಅವರ ರಾಜಕೀಯ ಎಂಟ್ರಿಗೆ ದಾರಿಯಾಗಬಹುದು ಅಂತ ಸಾಮಾಜಿಕ ಜಾಲತಾಣ ಬಳಕೆದಾರರು ವ್ಯಂಗ್ಯವಾಡ್ತಾ ಇದ್ದಾರೆ. ದಿಲ್ಲಿ ವಿಮಾನ ನಿಲ್ದಾಣದಲ್ಲಿ ಕೋಮು ಬಣ್ಣದ ಕಳ್ಳತನದ ಕಥೆಯೊಂದನ್ನ ಹೆಣೆಯೋಕೆ ಪ್ರಯತ್ನಿಸಿ ವೈದ್ಯ ತುಷಾರ್ ಮೆಹ್ತಾ ಸಿಕ್ಕಿಬಿದ್ದಿದ್ದಾನೆ. ದಿಲ್ಲಿ ವಿಮಾನ ನಿಲ್ದಾಣದಲ್ಲಿ ತುಷಾರ್ ಮೆಹ್ತಾ ಇಬ್ಬರು ಮುಸ್ಲಿಂ ವ್ಯಕ್ತಿಗಳ ವಿರುದ್ಧ ಆಪಲ್ ವಾಚ್ ಕಳ್ಳತನದ ಆರೋಪ ಮಾಡಿದ್ದು, ಈ ಬಗ್ಗೆ ಪರಿಶೀಲಿಸಿದ ಸಿಐಎಸ್ಎಫ್ ಪ್ರಯಾಣಿಕನ ಆರೋಪ ಹಸಿ ಸುಳ್ಳು ಅಂತ ಸಾಬೀತುಪಡಿಸಿದೆ. ದಿಲ್ಲಿ ವಿಮಾನ ನಿಲ್ದಾಣದ ಟರ್ಮಿನಲ್ 3ರಲ್ಲಿ ತನ್ನ ವಾಚ್ ಕಳ್ತನ ಆಗಿದೆ ಅಂತ ಡಾಕ್ಟರ್ ತುಷಾರ್ ಮೆಹ್ತಾ ಅನ್ನೋರು ಎಕ್ಸ್ನಲ್ಲಿ ಆರೋಪ ಮಾಡಿದ್ರು. ಸುಹೈಬ್ ಮತ್ತು ಎಂಡಿ ಸಾಕಿಬ್ ಅಂತ ಗುರುತಿಸಲಾದ ಇಬ್ಬರು ವ್ಯಕ್ತಿಗಳು ಆಪಾದಿತ ಕಳ್ಳತನದಲ್ಲಿ ಭಾಗಿಯಾಗಿದ್ದಾರೆ ಅಂತ ಆರೋಪಿಸಿದ್ರು. ಈ ಆರೋಪದ ಬಗ್ಗೆ ವಾಸ್ತವಾಂಶವನ್ನ ಪರಿಶೀಲನೆ ನಡೆಸದೆ ಹಲವು ಮಾಧ್ಯಮಗಳು ಸುದ್ದಿಯನ್ನೂ ಕೂಡ ಬಿತ್ತರಿಸಿದ್ವು. ಡಾಕ್ಟರ್ ತುಷಾರ್ ಮೆಹ್ತಾ ಪೋಸ್ಟ್ನಲ್ಲಿ ಏನಿತ್ತು ಅದನ್ನ ನೋಡೋದಾದ್ರೆ, ಇಂದು ವಿಚಿತ್ರ ಮತ್ತು ಆಘಾತಕಾರಿ ಘಟನೆಯೊಂದು ಸಂಭವಿಸಿದೆ. ದಿಲ್ಲಿ ವಿಮಾನ ನಿಲ್ದಾಣದಲ್ಲಿ ಭದ್ರತಾ ತಪಾಸಣೆಗಾಗಿ ನನ್ನ ಆಪಲ್ ವಾಚ್ ಅನ್ನ ಟ್ರೈನ್ ನಲ್ಲಿ ಇರಿಸಿದ್ದೆ. ಆದ್ರೆ ಸ್ಕ್ಯಾನರ್ ಅನ್ನ ದಾಟಿ ಮುಂದೆ ಬಂದಾಗ ನಾನು ವಸ್ತುಗಳನ್ನ ಮತ್ತೆ ನನ್ನ ಲ್ಯಾಪ್ಟಾಪ್ ಬ್ಯಾಗ್ಗೆ ಹಾಕೋಕೆ ಪ್ರಾರಂಭಿಸಿದೆ. ಏನೋ ಕಾಣೆಯಾಗಿದೆ ಅಂತ ನನಗನ್ನಿಸ್ತು ಮತ್ತು ನನ್ನ ವಾಚ್ ನನ್ನ ಬಳಿ ಇಲ್ಲ ಅಂತ ನನಗೆ ಅರಿವಾಯ್ತು. ನಾನು ಅಲ್ಲಿ ನಿಂತಿದ್ದ ಸಿಐಎಸ್ಎಫ್ ಸಿಬ್ಬಂದಿಗೆ ಈ ಬಗ್ಗೆ ಕೇಳಿದೆ. ಅವರು ನನ್ನ ಬ್ಯಾಗ್, ಪಾಕೆಟ್ ಇತ್ಯಾದಿಗಳನ್ನ ಮತ್ತೆ ನೋಡುವಂತೆ ಹೇಳಿದ್ರು. ಅದನ್ನ ನಾನು ಮೊದಲೇ ಪರಿಶೀಲನೆ ಮಾಡಿದ್ದೆ. ನಾನು ಕುತೂಹಲದಿಂದ ತಿರುಗಿ ನಡೆದುಕೊಂಡು ಹೋಗುವಾಗ ಯಾರೋ ನನ್ನತ್ತ ಹಿಂತಿರುಗಿ ನೋಡ್ತಿರೋದನ್ನ ನೋಡಿದೆ. ನಾನು ಆ ವ್ಯಕ್ತಿಯನ್ನ ಹಿಂಬಾಲಿಸ್ದೆ. ಕೆಲವು ಹೆಜ್ಜೆ ಮುಂದೆ ನಡೆದಾಗ ನಾನು ಆ ವ್ಯಕ್ತಿ ವಾಚ್ ಅಂಗಡಿಯೊಂದರಲ್ಲಿ ನಿಂತಿರೋದನ್ನ ನೋಡಿದೆ. ನಾನು ತಕ್ಷಣ ಅವನ ಬಳಿಗೆ ಹೋಗಿ ಅವನ ಪ್ಯಾಂಟ್ ಜೇಬಿನಲ್ಲಿದ್ದ ವಾಚನ್ನ ತೆಗೆದುಕೊಂಡಿದ್ದೇನೆ. ಆ ಬಳಿಕ ಸಂಬಂಧ ಇಲ್ಲದೆ ಇದ್ರೂ ವಾಚ್ ಅಂಗಡಿಯವನು ನನ್ನ ಜೊತೆ ಕೆಟ್ಟದಾಗಿ ವರ್ತಿಸ್ದ. ಇದರಿಂದಾಗಿ ಅವರಿಬ್ಬರು ಮೊದಲೇ ಪರಿಚಯಸ್ಥರು ಅಂತ ನನಗೆ ಮನವರಿಕೆಯಾಗಿದೆ. ಬಳಿಕ ನಮ್ಮ ನಡುವೆ ವಾಗ್ವಾದ ನಡೆದಿದೆ. ಅಷ್ಟರಲ್ಲಿ ಮತ್ತೋರ್ವ ಅಲ್ಲಿಂದ ಪರಾರಿಯಾಗಿದ್ದಾನೆ. ವಿಮಾನಕ್ಕೆ ತಡವಾಗಿದ್ರಿಂದ ನಾನು ಅಲ್ಲಿಂದ ಹೊರಟು ಬಂದೆ. ಈ ವೇಳೆ ಸಿಐಎಸ್ಎಫ್ ಸಿಬ್ಬಂದಿ ಅಂಗಡಿಯವನ ಜೊತೆ ಬಂದು ನಾನು ಕೆಟ್ಟ ವರ್ತನೆ ಮಾಡಿದ್ದೀನಿ ಅಂತ ಕ್ಷಮೆ ಕೇಳುವಂತೆ ಸೂಚಿಸಿದ್ದಾನೆ. ನಾನು ನನ್ನನ್ನ ಚಿಕಿತ್ಸೆಗೆ ಭೇಟಿ ಮಾಡ್ತಾ ಇದ್ದ ಸಿಐಎಸ್ಎಫ್ನ ಹಿರಿಯ ಅಧಿಕಾರಿಗೆ ಈ ಬಗ್ಗೆ ಕರೆ ಮಾಡಿ ಮಾತಾಡಿದೆ. ಆ ಬಳಿಕ ಸಿಐಎಸ್ಎಫ್ ಸಿಬ್ಬಂದಿ ನನಗೆ ತೆರಳೋಕೆ ಅನುವು ಮಾಡಿಕೊಟ್ಟಿದ್ದಾರೆ. ವಾಚ್ ಅಂಗಡಿಯವನ ಹೆಸರು ಸುಹೈಬ್ ಮತ್ತು ಕಳ್ತನ ಮಾಡಿದ ವ್ಯಕ್ತಿಯನ್ನ ಎಂಡಿ ಸಾಕಿಬ್ ಅಂತ ಡಾಕ್ಟರ್ ತುಷಾರ್ ಮೆಹ್ತಾ ಎಕ್ಸ್ನಲ್ಲಿ ಪೋಸ್ಟ್ನಲ್ಲಿ ಬರ್ಕೊಂಡಿದ್ರು. ಡಾಕ್ಟರ್ ಮೆಹ್ತಾ ಅವರ ಪೋಸ್ಟ್ ಕೆಲವೇ ಗಂಟೆಗಳಲ್ಲಿ ಎಕ್ಸ್ನಲ್ಲಿ ಭಾರಿ ವೈರಲ್ ಆಗಿದೆ. ಹಲವಾರು ಮಾಧ್ಯಮಗಳು ಕೂಡ ಈ ಕುರಿತು ವಾಸ್ತವವನ್ನ ಪರಿಶೀಲನೆ ನಡೆಸದೆ ವಿಮಾನ ನಿಲ್ದಾಣ ಪ್ರಾಧಿಕಾರದ ಬಳಿನೂ ಕೇಳದೆ ಬಣ್ಣ ಬಣ್ಣದ ಶೀರ್ಷಿಕೆಯೊಂದಿಗೆ ಇದನ್ನ ಸುದ್ದಿ ಮಾಡಿದೆ. ದೊಡ್ಡ ಸಂಖ್ಯೆಯ ಜನರಿಗೆ ಅದನ್ನ ತಲುಪಿಸಿದೆ. ಆದ್ರೆ ವಾಸ್ತವ ಏನು? ಡಾಕ್ಟರ್ ತುಷಾರ್ ಮೆಹ್ತಾ ಅವರ ಆರೋಪದ ಬೆನ್ನಲ್ಲೇ ಘಟನೆಯನ್ನು ಗಂಭೀರವಾಗಿ ಪರಿಗಣಿಸಿದ ಸಿಐಎಸ್ಎಫ್ ಸಿಬ್ಬಂದಿ ವಿಮಾನ ನಿಲ್ದಾಣದ ಸಿಸಿಟಿವಿ ದೃಶ್ಯಗಳನ್ನು ಪರಿಶೀಲನೆ ನಡೆಸುವ ಮೂಲಕ ವಿವರವಾದ ತನಿಖೆಯನ್ನ ನಡೆಸಿದ್ದಾರೆ. ಡಾಕ್ಟರ್ ಮೆಹ್ತಾ ಅವರೇ ಟ್ರೈನಿಂದ ತಮ್ಮ ವಾಚನ್ನ ತೆಗೆದುಕೊಂಡು ಬೋರ್ಡಿಂಗ್ ಗೇಟ್ಗೆ ಹೋಗುವ ಮೊದಲು ಅದನ್ನ ಧರಿಸಿದ್ರು ಅನ್ನೋದು ದೃಶ್ಯಾವಳಿಯಲ್ಲಿ ಸರಿಯಾಗಿದೆ. ಡಾಕ್ಟರ್ ಮೆಹ್ತಾ ಹೇಳಿರುವಂತೆ ಯಾವುದೇ ಸಿಐಎಸ್ಎಫ್ ಸಿಬ್ಬಂದಿಯೊಂದಿಗೆ ಅವರು ಮಾತುಕತೆ ನಡೆಸಿರುವ ಬಗ್ಗೆ ಅಥವಾ ಇತರ ವ್ಯಕ್ತಿಗಳ ಅನುಮಾನಾಸ್ಪದ ನಡವಳಿಕೆಯ ಬಗ್ಗೆ ಪುರಾವೆಗಳಿಲ್ಲ ಅಂತ ಅಧಿಕೃತ ಹೇಳಿಕೆಯಲ್ಲಿ ಸಿಐಎಸ್ಎಫ್ ಸ್ಪಷ್ಟಪಡಿಸಿದೆ. ದಿಲ್ಲಿ ವಿಮಾನ ನಿಲ್ದಾಣದ ಅಧಿಕಾರಿಗಳು ಕೂಡ ಸಿಐಎಸ್ಎಫ್ ಪರಿಶೀಲನೆ ನಡೆಸಿ ವಾಸ್ತವಾಂಶವನ್ನ ಪತ್ತೆ ಹಚ್ಚಿರೋದನ್ನ ಹೇಳಿದ್ದಾರೆ. ಸಿಐಎಸ್ಎಫ್ ವಾಸ್ತವಾಂಶ ಪತ್ತೆ ಹಚ್ಚಿದ ಬಳಿಕ ಡಾಕ್ಟರ್ ಮೆಹ್ತಾ ತಮ್ಮ ಪೋಸ್ಟ್ ಅನ್ನ ಡಿಲೀಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ತನ್ನ ಎಕ್ಸ್ ಖಾತೆಯನ್ನೇ ಡಿಲೀಟ್ ಮಾಡಿದ್ದಾರೆ. ಸುಳ್ಳು ಹೇಳಿಕೆ ಬಗ್ಗೆ ಕಳವಳ. ಡಾಕ್ಟರ್ ಮೆಹ್ತಾ ಅವರ ಆರೋಪಗಳು ನಿರ್ದಿಷ್ಟವಾಗಿ ಮುಸ್ಲಿಂ ಹೆಸರುಗಳನ್ನ ಹೊಂದಿರುವ ವ್ಯಕ್ತಿಗಳನ್ನ ಗುರಿಯಾಗಿಸಿಕೊಂಡಿತ್ತು. ಅವರ ಹೇಳಿಕೆಗಳ ಹಿಂದಿನ ಉದ್ದೇಶದ ಬಗ್ಗೆ ಸಾಮಾಜಿಕ ಮಾಧ್ಯಮದಲ್ಲಿ ವಿಶ್ಲೇಷಕರು ಕಳವಳ ವ್ಯಕ್ತಪಡಿಸಿದ್ದು, ಕಳ್ಳತನದ ಆರೋಪದ ಸೋಗಿನಲ್ಲಿ ಕೋಮು ಆಧಾರಿತ ನಿರೂಪಣೆಗಳನ್ನ ಪ್ರಚಾರ ಮಾಡೋಕೆ ಪ್ರಯತ್ನಿಸುತ್ತಿದ್ದಾನೆ ಅಂತ ಆರೋಪಿಸಿದ್ದಾರೆ. ಈ ಕುರಿತು ಸಾಮಾಜಿಕ ಹೋರಾಟಗಾರ ದರ್ಶನ್ ಮೋಂಡ್ಕರ್ ಪೋಸ್ಟ್ ಮಾಡಿದ್ದು, ತುಷಾರ್ ಮೆಹ್ತಾ ಅವರು ತಮ್ಮ ಸಾಮಾಜಿಕ ಮಾಧ್ಯಮ ಪ್ರೊಫೈಲ್ನಲ್ಲಿ ವೈದ್ಯ ಅಂತ ಹೇಳ್ಕೊಂಡಿದ್ದಾರೆ. ತುಷಾರ್ ಮೆಹ್ತಾ ಅವರು ತಮ್ಮ ಆಪಲ್ ವಾಚ್ ಅನ್ನ ಸಿಐಎಸ್ಎಫ್ ಸಿಬ್ಬಂದಿ ಮತ್ತು ಅವರ ಸಹಚರರು ಹೇಗೆ ಕದ್ದಿದ್ದಾರೆ, ಹೇಗೆ ವಾಚನ್ನ ಮರಳಿ ಪಡೆದಿದ್ದೇನೆ ಅನ್ನೋ ಬಗ್ಗೆ ಬರೆದಿದ್ದಾರೆ. ತುಷಾರ್ ಮೆಹ್ತಾ ಕಳ್ಳರ ಹೆಸರುಗಳನ್ನ ಹೈಲೈಟ್ ಮಾಡಿ ಅವರಿಗೆ ಮುಸ್ಲಿಂ ಗುರುತನ್ನ ನೀಡಿದ್ದಾರೆ. ಮುಖ್ಯವಾಹಿನಿ ಮಾಧ್ಯಮಗಳು ತಕ್ಷಣ ಈ ಸುದ್ದಿಯನ್ನು ಪ್ರಸಾರ ಮಾಡಿವೆ. ಎಕ್ಸ್ನಲ್ಲೂ ಪೋಸ್ಟ್ಗಳು ಶೀಘ್ರವಾಗಿ ವೈರಲ್ ಆಗಿದೆ. ಸಿಸಿಟಿವಿ ದೃಶ್ಯಗಳ ಪರಿಶೀಲನೆ ಬಳಿಕ ಸಿಐಎಸ್ಎಫ್ ಅವರ ಆರೋಪವನ್ನ ಸುಳ್ಳು ಅಂತ ಪತ್ತೆ ಹಚ್ಚಿದೆ. ಆ ಬಳಿಕ ತುಷಾರ್ ಮೆಹ್ತಾ ಟ್ವೀಟ್ ಮಾತ್ರವಲ್ಲದೆ ಸಂಪೂರ್ಣ ಟ್ವಿಟರ್ ಪ್ರೊಫೈಲ್ ಅನ್ನೇ ಡಿಲೀಟ್ ಮಾಡಿದ್ದಾರೆ. ತುಷಾರ್ ಮೆಹ್ತಾ ತನಿಖಾ ಸಂಸ್ಥೆಗಳಿಂದ ಇಷ್ಟು ತ್ವರಿತ ಪ್ರತಿಕ್ರಿಯೆಯನ್ನ ಬಹುಶಃ ನಿರೀಕ್ಷಿಸಿರಲಿಲ್ಲ. ತುಷಾರ್ ಮೆಹ್ತಾ ಇಸ್ಲಾಮೋಫೋಬಿಯಾದಿಂದಾಗಿ ಮುಸ್ಲಿಮರನ್ನ ದೂಷಿಸುವ ಮೂಲಕ ಸಾಮಾಜಿಕ ಮಾಧ್ಯಮದಲ್ಲಿ ಬಿರುಗಾಳಿ ಎಬ್ಬಿಸಬಹುದು ಅಂತ ಭಾವಿಸಿದ್ರು. ಯಾರೂ ಅವರಂತಾಗಬೇಡಿ, ತುಷಾರ್ ಮೆಹ್ತಾ ಹೆಸರು ಗಳಿಸೋಕೆ ಸುಳ್ಳು ಕತೆಗಳನ್ನ ಕಟ್ಟಿದ್ದಾರೆ, ಅವರು ವೈದ್ಯರು ಅಂತ ಹೇಳ್ಕೊಂಡಿದ್ದಾರೆ, ಅದಾದ್ರೂ ಸತ್ಯ ಇದೆಯಾ ಅಂತ ಯಾರಾದ್ರೂ ಪರಿಶೀಲನೆ ನಡೆಸಬೇಕು ಅಂತ ಬರೆದಿದ್ದಾರೆ ದರ್ಶನ್ ಮೋಂಡ್ಕರ್. ಈ ಕುರಿತು ಪತ್ರಕರ್ತ ಮೊಹಮ್ಮದ್ ಜುಬೇರ್ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದು, ತುಷಾರ್ ಅವರ ಎಕ್ಸ್ ಪೋಸ್ಟ್ ಆಧರಿಸಿ ಕೆಲವು ಮಾಧ್ಯಮಗಳು ಮಾಡಿರುವ ಸುದ್ದಿ ವರದಿಗಳು ಇಲ್ಲಿವೆ, ಮತ್ತೆ ಬಲಪಂಥೀಯ ಪ್ರಚಾರ ಮಾಧ್ಯಮ ಆಪ್ ಇಂಡಿಯಾ ಅದರ ಬಗ್ಗೆ ವರದಿ ಮಾಡದೇ ಇರೋಕೆ ಹೇಗ್ ಸಾಧ್ಯ ಅಂತ ಪ್ರಶ್ನಿಸಿದ್ದಾರೆ. ರಾಜೀವ್ ತ್ಯಾಗಿ ಈ ಕುರಿತು ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿದ್ದು, ಸಿಐಎಸ್ಎಫ್ ಪ್ರತಿಕ್ರಿಯೆ ನಂತರ ಅವರು ತಮ್ಮ ಪೋಸ್ಟ್ ಅನ್ನು ಅಳಿಸಾಕಿ ತನ್ನ ಟ್ವಿಟರ್ ಖಾತೆಯನ್ನೇ ಸ್ಥಗಿತಗೊಳಿಸಿದ್ದಾರೆ. ಮುಸ್ಲಿಂ ಹೆಸರನ್ನ ಸೂಚಿಸೋಕೆ ಒಂದು ಕಥೆಯನ್ನ ಹೇಗೆ ಹೆಣೆದಿದ್ದಾರೆ ನೋಡಿ, ನಮ್ಮ ಸಮಾಜ ಎಷ್ಟು ರೋಗಗ್ರಸ್ತ ಸಮಾಜವಾಗಿದೆ ಅಂತ ಕಳವಳ ವ್ಯಕ್ತಪಡಿಸಿದ್ದಾರೆ. ಒಂದ್ ಕಡೆ ಯಾವ್ದಾದ್ರೂ ಅಪರಾಧದಲ್ಲಿ ಒಂದು ಮುಸ್ಲಿಂ ಹೆಸರು ಕಂಡ್ರೆ ಕೂಡ್ಲೆ ಇಡೀ ಮುಸ್ಲಿಂ ಸಮುದಾಯವನ್ನ, ಇಸ್ಲಾಂ ಧರ್ಮದವರನ್ನ, ಕುರಾನನ್ನ, ಇಸ್ಲಾಂಗೆ ಸಂಬಂಧಿಸಿದ ಎಲ್ಲವನ್ನ ಕಟಕಟೆಯಲ್ಲಿ ನಿಲ್ಲಿಸುವ ಜಾಯಮಾನ. ಮತ್ತೊಂದ್ ಕಡೆ ನಡೆದೇ ಇಲ್ಲದ ಘಟನೆಯನ್ನ ಹಾಗೂ ಮುಸ್ಲಿಂ ಹೆಸರಿನ ಆರೋಪಿಯನ್ನ ಸೃಷ್ಟಿ ಮಾಡಿ ಇಸ್ಲಾಂ ಧರ್ಮ ಹಾಗೂ ಮುಸ್ಲಿಂ ಸಮುದಾಯದ ವಿರುದ್ಧ ಹೀಗೆ ದ್ವೇಷ ಹಾಗೂ ಹಿಂಸೆಯನ್ನ ಪ್ರಚೋದಿಸುವ ಕೆಲಸಗಳು ನಡೀತಾನೆ ಇವೆ. ಅಲ್ಲಲ್ಲಿ ಮುಸ್ಲಿಮರ ಹೆಸರಿನಲ್ಲಿ ದುಷ್ಕರ್ಮಿಗಳು ಬೆದರಿಕೆ ಹಾಕೋದು, ಏನಾದ್ರೂ ಅಪರಾಧ ಎಸಗೋದು ವರದಿ ಆಗ್ತಾನೆ ಇವೆ. ಅಂತಹ ಪೂರ್ವಾಗ್ರಹ ಪೀಡಿತ ಹಾಗೂ ದ್ವೇಷದಿಂದ ತುಂಬಿರುವ ಮನಸ್ಸುಗಳ ದುಷ್ಕೃತ್ಯಗಳ ಸರಣಿಗೆ ಡಾಕ್ಟರ್ ತುಷಾರ್ ಮೆಹ್ತಾ ಅವರ ಸುಳ್ಳು ಮತ್ತೊಂದು ಸೇರ್ಪಡೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.
ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.